ಕನ್ನಡ ರತ್ನ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯ ಜಮಖಂಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಮಖಂಡಿ ತಾಲೂಕಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೋಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ಕಾರ್ಯಕ್ರಮ ದಿನಾಂಕ 4-10-2024ರಂದು ಜಮಖಂಡಿಯ ಪ್ರಸಿದ್ಧ ಮುರುಗೋಡ್ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಶ ಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು, ಶ್ರೀ ಮುತ್ತಿನಕಂತಿ ಮಠ ಹಿರಿ ಜಮಖಂಡಿ. ಅಧ್ಯಕ್ಷತೆ ಶ್ರೀ ಪರಮಗೊಂಡ್ ಎಸ್ ಗೌರೋಜಿ, ನಗರಸಭೆ ಅಧ್ಯಕ್ಷರು. ಮುಖ್ಯ ಅತಿಥಿಗಳು ಶ್ರೀ ಚಂದ್ರಶೇಖರ್ ಜೆ, ಪ್ರಾದೇಶಿಕ ನಿರ್ದೇಶಕರು, SKDRDP BC trust Koppal. Shrimati Pushpa Katgal, PRO, MRN Jamkhandi. Shri Channakeshava, ಜಿಲ್ಲಾ ನಿರ್ದೇಶಕರು, SKDRDP BC trust Bagalkot ಜಿಲ್ಲೆ. ಶ್ರೀ ಶ್ರೀಧರ್ ಕಣ್ಣೂರ್, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು, ಜಮಖಂಡಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು. ಪ್ರತಿನಿಧಿ ಲಕ್ಷ್ಮಣ್ ಅನ್ನಪ್ಪ ಕಾಂಬಳೆ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ನನ್ನೆಲ್ಲ ಆತ್ಮೀಯ ಪದಾಧಿಕಾರಿಗಳು ಜೋರನೆ ಚಪ್ಪಾಳೆ ಹಾಕುವುದರ ಮುಖಾಂತರ ಕಾರ್ಯಕ್ರಮದ ಚಾಲನೆಯನ್ನು ನೀಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಪಾಪನಾಶಂ. ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಈ ಒಂದು ದೀಪವನ್ನ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರು ಬೆಳಗಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿಕ್ಕೆ ಆಗಮಿಸಿರುವಂತಹ ಶಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಗುರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಈ ಒಂದು ಗುರುಗಳಿಗೆ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರಿಕೊಳ್ತಾ ಇದ್ದೇವೆ.
ಎಲ್ಲ ಮಹಿಳೆಯರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ಕೊಟ್ಟು ಅವರನ್ನು ತಿದ್ದುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಇವತ್ತು ಅದರ ಒಂದು ಉಪಯೋಗವನ್ನು ನಾವೆಲ್ಲರೂ ಕೂಡ ಪಡ್ಕೋಬೇಕು. ಇವತ್ತು ಅದರ ಉಪಯೋಗವನ್ನು ಯಾವ ರೀತಿಯಾಗಿ ನಾವು ಪಡ್ಕೋಬೇಕು ಅಂತಂದರೆ, ಇವತ್ತು ನೋಡಿ, ಸಂಘದಿಂದ ನಿಮಗೆ ಮೊದಲಿಗೆ 50,000 ರೂಪಾಯಿಯನ್ನು ಕೊಡ್ತಾ ಇದ್ರು, ಈಗೇನೋ ಹೆಚ್ಚು ಮಾಡಿದ್ದಾರೆ ಅಂತ ಕೇಳಿ.
ನಿಮಗ ಹೆಚ್ಚಿನ ಜವಾಬ್ದಾರಿಯನ್ನು, ಹೆಚ್ಚಿನ ದುಡ್ಡನ್ನು ಕೂಡ ಸಂಘದಿಂದ ನಿಮಗೆ ಕೊಡ್ತಾ ಹೋಗ್ತಾ ಇದ್ದಾರೆ. ತಗೊಂಡಂಥ ಹಣವನ್ನು ನಾವು ಎದಕ್ಕೆ ಉಪಯೋಗ ಮಾಡಬೇಕು? ಮೊನ್ನೆ ಒಬ್ಬ ತಾಯಿ ಏನು ಮಾಡಿದ್ರು ಅಂತಂದ್ರೆ, ಧರ್ಮಸ್ಥಳ ಸಂಘದಾಗ ರೊಕ್ಕ ತಗೊಂಡು ಐಫೋನ್ ತೊಗೊಂಡ. ಐಫೋನ್ ಬೇಕಾಗಿತ್ತಂತ. ಅಂದ್ರೆ ಎದಕ್ಕೆ ಉಪಯೋಗ ನಾವು ಮಾಡ್ಕೋಬೇಕು, ದುಡ್ಡನ್ನು ಎದಕ್ಕೆ ನಾವು ಬಳಸ್ಬೇಕು, ಇದನ್ನೆಲ್ಲವನ್ನು ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ದುಡ್ಡನ್ನು ತಗೊಳ್ರಿ, ಅದನ್ನು ಸರಿಯಾಗಿ ವಿನಿಯೋಗ ಮಾಡ್ಕೊಳ್ರಿ. ಮತ್ತು ಧರ್ಮಸ್ಥಳ ಸಂಘಕ್ಕೆ ಮತ್ತು ನಾವು ಹೊಳ್ಳಿ ಕಟ್ಟಬೇಕು. ಇವತ್ತು ಸಮಾಜದಲ್ಲಿ ಏನು ನಡೀತಾ ಇದೆ ಅಂತಂದರೆ, ಅವರು ನಡು ನಡು ಆಗಿ ಏನು ಇಸು ಕೊಟ್ಟಿರ್ತಾರಲ್ಲ, ಹಣೆ ಬರ ಭಾಳ ಕೆಟ್ಟಾಗುತ್ತೆ. ನಡು ನಡು ಆಗಿ ಇಸು ಕೊಟ್ಟಿರ್ತಾರಲ್ಲ, ಜಾಮೀನಾಗಿರ್ತಾರಲ್ಲ, ಅವ್ರ ಪರಿಸ್ಥಿತಿಗಳು ಭಾಳ ಕೆಟ್ಟಾಗ್ತದೆ. ಯಾಕಂದ್ರೆ ಅವ್ರು ದುಡ್ಡು ತಗೊಂಡು ತಗೊಂಡು ಗೋಳೆ ಮಾಡ್ಕೊಂಡು ಓಡಿ ಓಡಿ ಹೋಗ್ತಾರೆ. ಹಿಂಗಾದ್ರೆ ನೀವು ಉದ್ಧಾರ ಆಗಿಲ್ಲ, ಸಮಾಜನೂ ಉದ್ಧಾರ ಮಾಡ್ಕೊಳಂಗಿಲ್ಲ, ದೇಶನೂ ಉದ್ಧಾರ ಆಗಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ದುಡ್ಡನ್ನು ಸರಿಯಾಗಿ ವಿನಿಯೋಗವನ್ನು ಮಾಡಬೇಕು, ಅದನ್ನು ಸರಿಯಾಗಿ ನಾವು ಬಳಸ್ಬೇಕು, ಬೆಳೆಸ್ರಿ, ನಾವು ಬೆಳಿಬೇಕು, ಮತ್ತೊಬ್ಬರನ್ನು ಕೂಡ ಬೆಳೆಸ್ಬೇಕು. ಅಂತಹ ಕೆಲಸಗಳನ್ನು ನಾವು ಮಾಡಬೇಕು. ಅದಕ್ಕಾಗಿ ಬಹಳ ವಿಶೇಷವಾದಂಥ ವಿಚಾರಗಳನ್ನು ಸರ್ ಹೇಳಿದರು. ನಾವು ಧರ್ಮವನ್ನು ಹಿಡ್ಕೊಂಡು ಹೋಗಬೇಕು.
ಇನ್ನೊಂದು ಧರ್ಮ ಅಂತ ಆದ್ರೆ ಪರಸ್ಪರ ಸಹಬಾಳ್ವೆಯಿಂದ, ಪ್ರೀತಿಯಿಂದ, ಅಣ್ಣ ತಮ್ಮಂದಂತೆ, ಸಹೋದರ ಸಹೋದರಿಯರಂತೆ ಬದುಕುವಂಥದ್ದು ಅದು ಧರ್ಮ. ಹೊಟ್ಟೆ ಕಿಚ್ಚಿಲ್ಲದೆ ನಾವೆಲ್ಲರೂ ಸಂತೋಷದಿಂದ ಬದುಕಬೇಕು ಅನ್ನುವಂಥದ್ದು ಇದು ಧರ್ಮ. ಈ ಧರ್ಮ ಈ ಸಮಾಜದಲ್ಲಿ ಉಳಿಬೇಕು ಅನ್ನುವಂಥದ್ದು ಈ ಒಂದು ಸಂದೇಶದ ಒಂದು ಪ್ರಮುಖವಾದಂತಹ ಒಂದು ತಾತ್ಪರ್ಯ. ಇವತ್ತು ಧರ್ಮಸ್ಥಳದಲ್ಲಿ ದಾನ ಮತ್ತು ಧರ್ಮ ನಿರಂತರವಾಗಿ ನಡೀತಾ ಉಂಟು. ನಿಮಗೆಲ್ಲ ಕೇಳಿರ್ಬೋದು ಅಥವಾ ಓದಿರ್ಬೋದು, ಧರ್ಮಸ್ಥಳ ಅನ್ನುವಂಥದ್ದು ಹುಟ್ಟುವಾಗೆ ಸುಮಾರು 800 ವರ್ಷಗಳ ಇತಿಹಾಸ ಇದೆ ಅಂತೇಳಿ. 800 ವರ್ಷಗಳಿಂದ ಲಾಗಾಯಿತು ಇಂದಿನ ತನಕವೂ ಕೂಡ ಧರ್ಮಸ್ಥಳದ ಪರಂಪರೆ ಏನು ಅಂತ ಹೇಳಿದ್ರೆ ದಾನ ಮತ್ತು ಧರ್ಮ. ಈ ದಾನ ಧರ್ಮದ ಬಗ್ಗೆ ನಾನು ಹೇಳುವುದಕ್ಕಿಂತ ಮೊದಲು ಒಂದು ಸಣ್ಣ ಗೊತ್ತಿಲ್ಲದ ಒಂದು ಸತ್ಯವನ್ನು ನಿಮ್ಗೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಈ ವಿಚಾರವನ್ನು ಹೇಳುವಾಗ ನಮ್ಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಇದು ಹೌದೇ ಅಂತೇಳಿ. ಆದ್ರೆ ಅದನ್ನ ಬಿಡಿಸಿ ಅಥವಾ ಅದನ್ನ ವಿಶ್ಲೇಷಣೆ ಮಾಡಿ ನೋಡುವಾಗ ಹೌದು ಅಂತ ನಾಳೆ ಅನ್ನಿಸ್ಬೋದು. ಹಾಗಾದ್ರೆ ಏನು? ಒಂದು ಸಂದರ್ಭದಲ್ಲಿ ಭೂಲೋಕಕ್ಕೆ 4 ಮಂದಿ ಧರ್ಮದೇವತೆಗಳು ಬಂದು ಒಂದು ದೈವ ಈ ಭೂಲೋಕಕ್ಕೆ ಬರ್ತದೆ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಸ್.
ಕೆರೆ ಪುನರುಜ್ಜೀವನದ ಬಗ್ಗೆ ನಾವು ವರ್ಕ್ ಮಾಡ್ತಾ ಇದ್ವಿ. ಅಂದ್ರೆ ಯಾವ ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ, ಅಲ್ಲಿ ಮುಚ್ಚಿದಂತಹ ಕೆರೆಗಳನ್ನು ನಾವು ಏನ್ ಮಾಡ್ತಾ ಇದ್ವಿ, ಅದಕ್ಕೆ ಪುನರುಜ್ಜೀವನ ಮಾಡಿ ಅವ್ರು ಆಲ್ರೆಡಿ ಹೇಳ್ದಂಗೆ ಒಂದು ಮಳೆಯಿಂದ ಬಂದಂತ ನೀರು, ಗುಡ್ಡದಿಂದ ಬಂದಂತ ನೀರು ಶೇಖರಣೆ ಆಗಲಿ ಅಂತ ಹೇಳ್ಬಿಟ್ಟು ಕೆರೆಗಳನ್ನ ಹೊಂಡಗಳನ್ನ ಮಾಡ್ತಿರ್ಬೇಕಾದ್ರೆ.
ಕೆಲವು ಸ್ಥಳಗಳಲ್ಲಿ ನಾನು ಧರ್ಮಸ್ಥಳದಿಂದ ಆದಂತಹ ಕೆಲವು ಕೆರೆಗಳನ್ನು ಕೂಡ ನಾನು ನೋಡಿದ್ದೀನಿ. ಎಕ್ಸಾಂಪಲ್, ಇಲ್ಲೇ ನೀವು ಚಿಮ್ಮಡ ಗ್ರಾಮ ತುರ್ಚಿ ನೋಡಿದ್ರೆ ತುಂಬಾ ದೊಡ್ಡ ದೊಡ್ಡ ಕೆರೆಗಳನ್ನು ಅವ್ರು ಮಾಡಿದ್ದಾರೆ. ಸೊ ನಾನು ಕೇಳಿದೆ, ಅಲ್ಲಿ ಗ್ರಾಮಸ್ಥರಲ್ಲಿ ಕೇಳಿದೆ, ಯಾರು ಈ ಕೆರೆಗಳನ್ನ ಮಾಡಿದ್ದಾರೆ ಅಂತ ಹೇಳಿ. ಅವರು ಮೇಡಮ್, ಇಲ್ಲಿ ಧರ್ಮಸ್ಥಳದವರು ಸಂಘದವರು ಈ ಕೆರೆಗಳನ್ನ ಮಾಡಿದ್ದಾರೆ, ಮತ್ತೆ ಅದರಲ್ಲಿರ್ತಕ್ಕಂಥ ಊರು ಮಣ್ಣನ್ನ ರೈತರಿಗೆ ಅವರು ಕೊಟ್ಟಿದ್ದಾರೆ, ರೈತರು ತಮ್ಮ ಜಮೀನಲ್ಲಿ ಹಾಕೊಂಡು ಒಳ್ಳೆ ಫಸಲನ್ನು ತೆಗಿತಾ ಇದ್ದಾರೆ ಅಂತ ಹೇಳಿ. ಇಷ್ಟು ಸಾಕು ಧರ್ಮಸ್ಥಳದ ಬಗ್ಗೆ ಮಾತನಾಡಲಿಕ್ಕೆ. ಆ ಹಳ್ಳಿ ಜನರು ಇಷ್ಟು ಉತ್ಸುಕತೆ ಇದ್ದಾರೆ ಅಂತಂದ್ರೆ ಆ ಕೆಲಸ ಸಾರ್ಥಕತೆ ಆಗೋಗುತ್ತೆ ಅಲ್ಲಿ. ಹೌದಾ? ಕೇವಲ ಧರ್ಮಸ್ಥಳದಲ್ಲಿ ನಾನು ಮೊದಲು ಅನ್ಕೊಂಡಿದ್ದು ಏನು ಅಂತಂದ್ರೆ, ಧರ್ಮಸ್ಥಳ ಯೋಜನೆಯಿಂದ ಕೇವಲ ಸಂಘಗಳು ಮಾತ್ರ ಮಾಡ್ತಾ ಇದ್ದಾರೆ, ಸಂಘಗಳು ಕೇವಲ ಲೋನ್ ಕೊಟ್ಬಿಟ್ಟು ಮಹಿಳೆಯರ ಒಂದು ಸಬಲೀಕರಣ ಮಾತ್ರ ಆಗ್ತಿದೆ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಅದು ಲೇಟ್ ನನಗೆ ಗೊತ್ತಾಯ್ತು, ಓನ್ಲಿ ಸಂಘಗಳು ಮಾತ್ರ ಅಲ್ಲ, ಇವರು ಪರಿಸರ ಸಂಬಂಧಪಟ್ಟಂಗೆ, ನೀರು ಸಂಬಂಧಪಟ್ಟಂಗೆ, ಅದರ ಜೊತೆಗೆ ಎಷ್ಟೋ ಹಳ್ಳಿಗಳಲ್ಲಿ ಕೂಡ ಕುಡಿಯುವ ನೀರಿನ ಒಂದು ಯೋಜನೆ ಕೂಡ ಇವರು ಮಾಡಿದ್ದಾರೆ. ಆಲ್ರೆಡಿ ಇನ್ನೊಂದು ಮಾತು ಹೇಳಿದ್ರು, ಈಗ ಧರ್ಮಸ್ಥಳ ಸಂಘದಲ್ಲಿ.